ಕಲಬುರ್ಗಿ : ಕಳೆದೆರಡು ದಿನಗಳ ಹಿಂದೆ ಕಲಬುರ್ಗಿ ನಗರದ ಜಿಲ್ಲಾಸ್ಪತ್ರೆಯಿಂದ ಒಂದು ದಿನದ ನವಜಾತ ಶಿಶು ಅಪಹರಿಸಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಲಬುರಗಿ ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಎಸ್ ಡಿ ರವರು ಎಸ್ಪಿ ನೇತೃತ್ವದಲ್ಲಿ ತಂಡ ರಚಿಸಿ ಮೂವತ್ತಾರು ಗಂಟೆಗಳಲ್ಲಿಯೇ ಪೊಲೀಸರು ಪತ್ತೆ ಹಚ್ಚಿದ್ದಾರೆ, ಈ ಮಗು ಚಿತಾಪುರ ತಾಲೂಕಿನ ರಾವೂರ ಕಸ್ತೂರಿ ಸಾಗರ್ ಎಂಬುವರಿಗೆ ಜನಿಸಿದ ಮಗು ಮಧ್ಯಾಹ್ನ ನರ್ಸ್ ವೇಷದಲ್ಲಿ ಬಂದ ಕಳ್ಳಿಯರಿಬ್ಬರು ಕಳ್ಳತನ ಮಾಡಿಕೊಂಡು ಹೋಗಿದ್ದರು, ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಎಸ್ ಡಿ ರವರ ಸಮಯ ಪ್ರಜ್ಞೆ ಕಾಳಜಿಗೆ ಸಾರ್ವಜನಿಕರಿಂದ ಅಭಿನಂದನೆಗಳ ಮಹಾಪೂರ ಅವರಿಗೆ ಹರಿದು ಬರುತ್ತಿದೆ, ಗ್ರಾಮದ ನಗರದ ಎಂಎಸ್ಕೆ ಮಿಲ್ ಪ್ರದೇಶದಲ್ಲಿ ಶಿಶು ಪತ್ತೆಯಾಗಿದ್ದು, ಉಮೆರನ್ ನಸರಿನ್ ಫಾತಿಮಾ ಎಂಬ ಆರೋಪಿಗಳನ್ನು ಬಂಧಿಸಲಾಗಿದ್ದು, ಮಗುವನ್ನು ರಕ್ಷಿಸಿ ಕಲಬುರ್ಗಿ ಪೊಲೀಸರು ತಾಯಿ ಮಡಿಲಿಗೆ ಒಪ್ಪಿಸಿದ್ದಾರೆ, ಮಗುವಿನ ತಾಯಿ ಕುಟುಂಬಸ್ಥರು ಪೊಲೀಸರಿಗೆ ಧನ್ಯವಾದಗಳು ತಿಳಿಸಿದ್ದಾರೆ, ಇವರ ಕಾರ್ಯಕ್ಕೆ ಎಲ್ಲೆಡೆ ಜನ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ, ವರದಿಗಾರರು, ನಿಂಗಣ್ಣ ಜಡಿ, ವಡಗೇರಾ.